ಹಾಯ್ ಫ್ರೆಂಡ್ಸ್, ಹೆಂಗದಿರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೋತೀನಿ. Smile with priyaraj ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ ಇವತ್ತು ನಾನು ನಿಮ್ಗೆ ಒಂದು ಟಿಪ್ ಶೇರ್ ಮಾಡ್ಕೋಬೇಕಂತ ಅಂದ್ಕೊಂಡಿನಿ. ಅದೇನಂದ್ರೆ, ಈ ರೀತಿ ಚಿಕ್ಕ ಚಿಕ್ಕ ದೇವ್ರ ಮೂರ್ತಿಗಳಿರುತ್ತಲ್ಲ ನೋಡಿರಿ, ಈ ರೀತಿ ಮೂರ್ತಿಗಳು ತೋರಿಸ್ತೀನಿ ನಿಮಗೆ. ನೋಡಿರಿ, ಈ ರೀತಿ ಮೂರ್ತಿಗಳಿರುತ್ತಲ್ಲ, ಇದನ್ನು ಈ ಪುಟ್ಟ ಪುಟ್ಟ ಮೂರ್ತಿಗಳು ಅಥವಾ ದೊಡ್ಡ ದೊಡ್ಡ ಮೂರ್ತಿಗಳಿರುತ್ತಲ್ಲ ದೇವ್ರದ್ದು, ಅದು ಪ್ರತಿಯೊಬ್ಬರ ಮನೆಯೊಳಗೂ ಇರ್ತೈತಿ. ಪೂಜೆ ಮಾಡುವಾಗ ಅದನ್ನು ಎಲ್ಲರೂ ಕ್ಲೀನ್ ಮಾಡ್ತಾರೆ. ಆದ್ರೆ ಕ್ಲೀನ್ ಮಾಡೋ ಟೈಮ್ಗೆ ಈ ರೀತಿ ಮೂರ್ತಿಗಳು ಕ್ಲೀನ್ ಮಾಡೋಕೆ ಟೈಮ್ ಭಾಳ ಬೇಕಾಗ್ತೈತಿ. ಹಾಗೆ ಕ್ಲೀನಿಂಗು ಚೆನ್ನಾಗಿ ಆಗಬೇಕು ಅಂದ್ರೆ ನಾವು ಈ ಟಿಪ್ ಬಳಸಿದ್ರೆ ಭಾಳ ಕ್ಲೀನ್ ಆಗ್ತೈತಿ ಮತ್ತು ಭಾಳ ಕಡಿಮೆ ಟೈಮ್ ಒಳಗೆ ನಾವು ಸರಳವಾಗಿ ಕ್ಲೀನ್ ಮಾಡ್ಕೋಬೋದು ಅಂತ ಹೇಳ್ಬೋದು. ಸುಲಭವಾಗಿ ಹೇಗೆ ಇದನ್ನು ಕ್ಲೀನ್ ಮಾಡ್ಕೊಳ್ಳೋದು ಅಂಥೇಳಿ ನೋಡೋಣ ಬರ್ರಿ. ಬಂಗಾರ ಬೆಳ್ಳಿ ಇದೆಲ್ಲ ನಾವು ಮನೆಯೊಳಗನ ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೋದು. ಅದು ಹೆಂಗೆ ಅಂತೇಳಿ ನೋಡೋಣ ಬರ್ರಿ. ಇಲ್ಲಿ ನೋಡ್ರಿ, ಒಂದು ಬೊಗಣಿ ತೊಗೊಂಡಿನಿ, ಅದ್ರೊಳಗೆ ಎರಡು ಗ್ಲಾಸ್ ಆಗುವಷ್ಟು ನೀರು ಹಾಕೊಂಡಿನಿ. ಈಗ ಗ್ಯಾಸ್ ಹಚ್ಕೊಳ್ಳೋನು. ಈಗ ಇದಕ್ಕೆ ಒಂದು ಟೀ ಸ್ಪೂನ್ ಆಗುವಷ್ಟು ಟೀ ಪುಡಿ ತೊಗೊಂಡಿನಿ, ಅಂದರೆ ಚಹಾ ಪುಡಿ ತೊಗೊಂಡಿನಿ, ಅದನ್ನ ಹಾಕೊಳ್ಳೋನು. ಈಗ ನಿಂಬೆಹಣ್ಣು ನೋಡ್ರಿ, ಈ ರೀತಿ ಕಟ್ ಮಾಡಿ ಇಟ್ಕೊಂಡಿರೋ ನಿಂಬೆಹಣ್ಣು, ಎರಡು ನಿಂಬೆಹಣ್ಣು ತೊಗೊಂಡಿನಿ ನಾನು. ಈ ರೀತಿ ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡ್ಕೊಂಡಿನಿ. ಈಗ ಇದನ್ನು ಹಾಕೊಳ್ಳೋನು. ಈಗ ಇದನ್ನು ಕುದಿಸ್ಕೊಳ್ಳೋನು ಚೆನ್ನಾಗಿ. ಒಂದು ಐದು ನಿಮಿಷ ಇದನ್ನು ಕುದಿಯೋಕೆ ಬಿಡೋನು. ನೋಡ್ರಿ ಹೆಂಗೆ ಕುದಿ ಬರತೈತಿ. ಈಗ ಒಂದು ಸ್ಪೂನ್ ತೊಗೊಂಡು ನಿಂಬೆಹಣ್ಣು ಇರುತ್ತಲ್ಲ, ಈ ರೀತಿ ಮಾಡ್ಕೋಬೇಕು ಇದನ್ನು. ರಸ ಎಲ್ಲ ನೀರೊಳಗೆ ಮಿಕ್ಸ್ ಆಗಬೇಕು. ಈಗ ಗ್ಯಾಸ್ ಬಂದ್ ಮಾಡ್ಕೊಳ್ಳೋನು. ಇದು ನೋಡ್ರಿ, ಇಲ್ಲಿ ಮತ್ತೊಂದು ಪಾತ್ರೆ ತೊಗೊಂಡಿನಿ, ಇದ್ರೊಳಗೆ ಇದು ನೀರು ಸೋಸ್ಕೊಳ್ಳೋನು. ಇದು ನಿಂಬೆಹಣ್ಣ ಇದ್ರೊಳಗೆ ಹಾಕೊಳ್ಳೋನು. ಈಗ ಇದಕ್ಕೆ ಹಾಫ್ ಟೀ ಸ್ಪೂನ್ ಆಗುವಷ್ಟು ಬೇಕಿಂಗ್ ಸೋಡಾ ಹಾಕೊಳ್ಳೋನು. ನೋಡ್ರಿ ಯಾವ ರೀತಿ ರಿಯಾಕ್ಟ್ ಮಾಡ್ತೈತಿ ಇದು. ಈಗ ಒನ್ ಟೀ ಸ್ಪೂನ್ ಆಗುವಷ್ಟು ವಿಮ್ ಜೆಲ್ ಹಾಕೊಳತ್ತೀನಿ.
ಈಗ ಇದನ್ನು ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋನು ಸರಿಯಾಗಿ. ಈಗ ನೋಡ್ರಿ, ಇದ್ರೊಳಗೆ ದೇವ್ರ ಮೂರ್ತಿಗಳು ಹಾಕ್ಕೊಳತ್ತೀನಿ. ಮತ್ತು ಒಂದು ಬೆಳ್ಳಿ ಛಲ್ಲ ಹಾಕಾತೀನಿ. ಕಿವಿದು ಹೂ ಹಾಕಾತೀನಿ ಬಂಗಾರದು. ಈಗ ಇದನ್ನು ಹತ್ತು ನಿಮಿಷ ಹದಿನೈದು ನಿಮಿಷ ಹೀಗೆ ಬಿಡುನು. ನಿಮ್ಗೆ ಟೈಮ್ ಇತ್ತಂದ್ರೆ ನೀವು ಅರ್ಧ ಗಂಟೆ ಅಥವಾ ಒಂದು ತಾಸು ಇಡ್ಬೋದು ಇದನ್ನು. ಇದು ನೋಡ್ರಿ, ಈಗ ಹದಿನೈದು ನಿಮಿಷ ಆಗೈತಿ. ನಮ್ಮ ದೇವ್ರುಗಳು ನೋಡುನು. ಇದು ನೋಡ್ರಿ ಎಷ್ಟು ಕ್ಲೀನ್ ಆಗ್ಯಾವ ನೋಡ್ರಿ. ಈಗ ನಾವು ಇದು ನಿಂಬೆ ಹಣ್ಣು ಇರುತ್ತಲ್ಲ, ಇದನ್ನು ಈ ರೀತಿ ರಬ್ ಮಾಡ್ಕೊಳ್ಳೋನು. ಈಗ ನೋಡ್ರಿ, ನಮ್ಮ ಗಣಪತಿ ರೆಡಿ ಆಗ್ಯಾನ ಹೆಂಗೆ, ಎಷ್ಟು ಕ್ಲೀನ್ ಆಗೈತೆ ನೋಡ್ರಿ ಪೂರ್ತಿ. ಈಗ ಉಳ್ದಿದ್ದನ್ನು ಇದೇ ರೀತಿ ಕ್ಲೀನ್ ಮಾಡ್ಕೊಳ್ಳೋನು. ಇದು ನೋಡ್ರಿ ನಮ್ಮ ಬಸವಣ್ಣ ಎಷ್ಟು ಕ್ಲೀನ್ ಆಗ್ಯಾನ ನೋಡ್ರಿ. ಇದು ನೋಡ್ರಿ, ನಾನು ಛಲ್ಲ ಹಾಕಿದ್ದೆ ಇದ್ರೊಳಗೆ, ಇದನ್ನು ರಬ್ ಮಾಡ್ಕೊಳ್ಳೋನು ನಿಂಬೆಹಣ್ಣಿಂದ. ಇದು ನೋಡ್ರಿ ಎಷ್ಟು ಹೊಳೆಯತೈತೆ ಅಂಥೇಳಿ, ಎಷ್ಟು ಚೇಂಜ್ ಆಗೈತೆ ನೋಡ್ರಿ ಇದ್ರ ಕಲರ. ಮೊದಲು ಕಪ್ಪಿತ್ತು, ಈಗ ಸ್ವಲ್ಪ ಬೆಳ್ಳಗಾಗೈತಿ. ಇದು ನೋಡ್ರಿ, ಗೋಲ್ಡ್ ಇಯರಿಂಗ್ಸ್ ಹಾಕಿದ್ದಲ್ಲ, ಇದನ್ನು ರಬ್ ಮಾಡ್ಕೊಳ್ಳೋಣ ಈ ರೀತಿ. ಈಗ ಇದನ್ನು ತಣ್ಣೀರಿಂದ ತೊಳೆಯೋನು. ಈಗ ಇದನ್ನು ತಣ್ಣೀರಿಂದ ತೊಳೆಯೋನು. ಇದು ನೋಡ್ರಿ, ನನ್ನ ಇಯರಿಂಗ್ಸ್ ಎಷ್ಟು ಕ್ಲೀನ್ ಆಗ್ಯಾವು ಮತ್ತು ಯಾವ ರೀತಿ ಹೊಳ್ಯಾತಾವ ಅಂತೇಳಿ ನೋಡ್ರಿ.
ಈಗ ಎಲ್ಲರೇ ಮದ್ವೆಗೆ ಫಂಕ್ಷನ್ಸ್ಗೆ ಹೋಗಬೇಕು ಅಂದ್ರೆ ನಿಮ್ಮ ಒಡವೆಗಳೇನಾದರೂ ಭಾಳ ಕಪ್ಪಾಗಿತ್ತು ಅಂದ್ರೆ ಅದನ್ನು ಈ ರೀತಿ ನೀವು ಕ್ಲೀನ್ ಮಾಡ್ಕೊ. ಡೈಲಿ ನಾವು ಸರಳವಾಗಿ ದೇವ್ರುಗಳನ್ನು ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ಕೋಬೋದು ಬೇಗ ಸರಳವಾಗಿ ಅಂತ ನೋಡಿದ್ರಲ್ಲ. ಇವತ್ತಿನ ಟಿಪ್ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂಥೇಳಿ ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನಿಮ್ಗೆ ನನ್ನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದು ಮರಿಬೇಡ್ರಿ. ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.